ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಅಭಿಯಾನ ಚಾನಲ್ಗೆ welcome. ಇವತ್ತು ನಾನು ಎಲ್ಲಿದ್ದೀನಿ ಅಂದ್ರೆ ಕಲಾಸಿಪಳ್ಯ. ಆ, ಇವತ್ತು ಟಿಪ್ಪು ಸುಲ್ತಾನ್ ಫೋರ್ಟ್ನ ತೋರ್ಸೋದಕ್ಕೆ ನಾನು ಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು ನೋಡಿ, ಈ ಕಲಾಸಿಪಳ್ಯ ಏನ್ ಕಾಣಿಸ್ತಾ ಇದೆ ನಿಮ್ಗೆ, ಇದು ವಿಕ್ಟೋರಿಯಾ ಹಾಸ್ಪಿಟಲ್ಲು. ನೀವೇನ್ ನೋಡ್ತಾ ಇದೀರಾ ನೋಡಿ, ವಿಕ್ಟೋರಿಯಾ ಹಾಸ್ಪಿಟಲ್ಲು ಎದುರುಗಡೆನೆ ನಿಮ್ಗೆ ಕಾಣಿಸುತ್ತೆ ಇಲ್ಲಿ. ಸೊ ಒಳಗಡೆ ಹೋಗೋಣ, ಒಳಗಡೆ ಹೋಗಿ ನೋಡೋಣ ಹೇಗಿದೆ ಅಂತ. ಸೊ ಬನ್ನಿ ಹೋಗೋಣ. ಬೆಂಗಳೂರಿನ ಕೋಟೆ ನೋಡಿ ಇದೇನೆ, ಅದ್ರ ಮೇನ್ ಎಂಟ್ರೆನ್ಸ್ ಅಲ್ಲೇ ಈ ಕಲ್ಲಿದೆ. ಸೊ ಹಿಂದಿಲೂ ಬರ್ದಿದ್ದಾರೆ, ಕನ್ನಡದಲ್ಲೂ ಬರ್ದಿದ್ದಾರೆ, ಇಂಗ್ಲೀಷಲ್ಲೂ ಬರ್ದಿದ್ದಾರೆ. ನೋಡಿ ಎಷ್ಟು ದೊಡ್ಡ ಬಾಗ್ಲಿದೆ ಇಲ್ಲಿ ಎಂಟ್ರೆನ್ಸ್ ಅಲ್ಲಿ. ಈ ಬಾಗ್ಲು ಬಗ್ಗೆನೂ ಒಂದಷ್ಟು ವಿಷಯಗಳಿದೆ, ಅದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಫಸ್ಟ್ ಒಳಗಡೆ ಹೋಗಿ ಕಂಪ್ಲೀಟ್ ಆಗಿ ಕೋಟೆ ನೋಡೋಣ ಹೇಗಿದೆ ಅಂತ. ಎಂಟ್ರಿ ಆಗ್ತಿದ್ದಂಗೆನೆ ನಿಮಗೆ ಇಲ್ಲೊಂದು ಟೆಂಪಲ್ ಕಾಣಿಸುತ್ತೆ. ಇದು ಬಂದು ಗಣೇಶ ಟೆಂಪಲ್. ನೋಡಿ, ತುಂಬಾ ವರ್ಷಗಳ ಹಿಂದೆ ಕಟ್ಟಿದಂತ ದೇವಸ್ಥಾನ. ಅದನ್ನ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಈ ಡೋರ್ ನೋಡಿ ಎಷ್ಟು ದೊಡ್ಡದಾಗಿದೆ ಅಂದ್ರೆ, ಈ ಈ ಡೋರಿನ ಬಗ್ಗೆನೂ ಒ- ಒಂದಷ್ಟು ಮಾಹಿತಿಗಳನ್ನ ನಾನು ನಿಮ್ಗೆ ಕೊಡ್ತೀನಿ. ಒಬ್ರ ಕೈಲಂತೂ ಕ್ಲೋಸ್ ಮಾಡೋದಕ್ಕಾಗಲ್ಲ ಈ ಡೋರು, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಈ ತರ ಡೋರು ನೋಡೋದು ತುಂಬಾ ಕಷ್ಟ ಇದೆ, ಎಲ್ಲೂ ಸಿಗಲ್ಲ ಈ ತರ ಡೋರ್ಗಳು. ಟೀ ಕುಡ್ಡಿಂದ ಮಾಡಿರೋದು ಇದು. ನೀವೇನ್ ಈ ಡೋರ್ಸ್ ನೋಡ್ತಾ ಇದ್ದೀರಾ, ಇದು ಕಂಪ್ಲೀಟ್ ಟೀ ಕುಡ್ಡಿಂದಾನೇ ಮಾಡಿರೋದು. ಸೊ ಅಲ್ಲಿ ಪ್ಯಾಲೇಸ್ ಅಲ್ಲಿ ಏನೇನು ಮರಗಳಿಂದ ಮಾಡಿದಾರೋ ಅದೇ ಮರನೇ ಈ ಡೋರ್ಗಳೆಲ್ಲ ಮಾಡಿರೋದು. ಮುಟ್ಟಿದ್ರೆ ಒಂದು ವೈಬ್ರೇಷನ್ ಫೀಲ್ ಆಗ್ತಾ ಇದೆ. ಸೊ ಈ ಕೋಟೆಗಳೆಲ್ಲ ನಿಮಗೆ ಮಣ್ಣಿಂದ ಕಟ್ಟಿದ್ದು. ಕೆಲವು ವರ್ಷಗಳ ನಂತರ ಆ, ಟಿಪ್ಪು ಅವರು ಇದನ್ನ ಕಲ್ಲಿನ ಕೋಟೆಯಾಗಿ ಕನ್ವರ್ಟ್ ಮಾಡಿದ್ದಾರೆ. ಸೊ ಮುಂಚೆ ಇದೆಲ್ಲ ಮಣ್ಣಿನ ಕೋಟೆ ಆಗಿತ್ತು. ಸಾಮಾನ್ಯವಾಗಿ ಈಗಿನ ಜನರೇಷನ್ ಹುಡುಗರು ಸಾಫ್ಟ್ವೇರ್ ಬಗ್ಗೆ ತಿಳ್ಕೊಂತಾರೆ, ಎ ಐ ಬಗ್ಗೆ ತಿಳ್ಕೊಂತಾರೆ, ಎ ಐ ಹೆಂಗ್ ಕ್ರಿಯೇಟ್ ಮಾಡ್ಬೇಕು ಅಂತ ಗೊತ್ತು, ಪ್ರತಿಯೊಂದು ಗೊತ್ತು. ಆದ್ರೆ ಇತಿಹಾಸ ಅಂತ ತಿಳ್ಕೊಬೇಕು ಅಂತ ಯಾರಿಗೂ ಆಸಕ್ತಿ ಇಲ್ಲ. ನಾನ್ ನೋಡ್ತಾ ಇದೀನಿ, ಯಾಕೆ ಇತಿಹಾಸ ತಿಳ್ಕೊಬೇಕು ಅಂದ್ರೆ, ಆಗಿನ ಕಾಲದಲ್ಲಿ ಈ ತರ ಹೋರಾಟಗಾರರು ನಮ್ಗಳಿಗೋಸ್ಕರ ಇವತ್ತು ನಾವು ಚೆನ್ನಾಗಿದೀವಿ ಅಂದ್ರೆ ಅವತ್ತು ಅವ್ರು ಮಾಡಿರುವಂತ ಹೋರಾಟಗಳೇ ಕಾರಣ. ನಲವತ್ತು ವರ್ಷ ರೂಲ್ ಮಾಡ್ದಾಗ್ಲೂನುವೆ ಇಲ್ಲಿ ಹಿಂದೂ ಮುಸ್ಲಿಂ ಅನ್ನೋದನ್ನ ಸೈಡ್ಗಿಡಿ, ಬಟ್ ಹೋರಾಡಿದ್ದು ಮಾತ್ರ ನಮ್ ಭಾರತಕ್ಕೆ ಅಂತ ಮಾತ್ರ ಮರಿಬೇಡಿ. ನಮ್ ಭಾರತ ನಮ್ ವರ್ಷಕ್ಕೆ ನಾವ್ ಮಾಡ್ಕೊಳ್ಳೋದಿಕ್ಕೆ, ಬ್ರಿಟಿಷ್ ಅವ್ರನ್ನ ಒಡೆದು ನಮ್ಮ ಭಾರತದಿಂದ ಓಡ್ಸೋದಿಕ್ಕೆ ಪ್ರತಿಯೊಬ್ರು ಹಿಂದೂ ಮುಸ್ಲಿಂ ಯಾರೇ ಆಗಿರ್ಬೋದು ಹೋರಾಟ ಮಾಡಿದ್ದಾರೆ. ಅದಕ್ಕೆ ಇವತ್ತು ನಮ್ಮ ಭಾರತ ಇಷ್ಟು ಅದ್ಭುತವಾಗಿ ಇಷ್ಟು ಚೆನ್ನಾಗಿ ಫ್ರೀಡಮ್ ಆಗಿರೋದು ಅಂದ್ರೆ ಇವ್ರುಗಳು ಮಾಡಿರುವಂತ ಯುದ್ಧ ಹೋರಾಟ.
ಇವತ್ತು ಅವರೆಲ್ಲ ಸತ್ತಿರೋದು ನಮ್ಮ ದೇಶಕ್ಕೋಸ್ಕರನೇ. ಇದನ್ನೆಲ್ಲ ನಾವು ತಿಳ್ಕೊಳ್ಳದೆ ಬರೀ ಟೆಕ್ನಾಲಜಿ ಕಡೆನೆ ಹೋಗ್ತಾ ಇದ್ರೆ ನಮ್ಮ ಇತಿಹಾಸನ ಯಾರು ತಿಳ್ಕೊಂತಾರೆ? ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ನಾವ್ ಇಷ್ಟು ತಿಳ್ಕೊಂಡಿಲ್ಲ ಅಂದ್ರೆ ಈ ಭೂಮಿ ಮೇಲೆ ಹುಟ್ಟಿರೋದೇ ವೇಸ್ಟ್ ಅಂತಾನೆ ಹೇಳ್ಬೋದು. ಸೊ ಮತ್ತೆ ಇವಾಗ ಕೋಟೆ ಕಡೆನೆ ಬರೋಣ. ನೋಡಿ, ಇವಾಗ ನೀವ್ ಇಲ್ಲಿ ಏನ್ ನೋಡ್ತಾ ಇದ್ದೀರಾ, ಇದೆಲ್ಲ ಕಂಪ್ಲೀಟ್ ಹಿಂದೂ ಆರ್ಕಿಟೆಕ್ಚರ್ ಅಲ್ಲೇ ಕಟ್ಟಿರೋದು. ಸೊ ಈ ಕಡೆ ಬಂದ್ರೆ ಈ ಕಡೆ ಈ ಕಡೆ ಏನ್ ನೋಡ್ತೀರಾ, ಇದೆಲ್ಲ ಮುಸ್ಲಿಂ ಆರ್ಕಿಟೆಕ್ಚರ್ ಅಲ್ಲೇ ಕಟ್ಟಿರೋದು. ನೋಡಿ, ಕಂಪ್ಲೀಟ್ ಇದೆಲ್ಲ ಮುಸ್ಲಿಂ ಆರ್ಕಿಟೆಕ್ಚರ್ ಅಲ್ಲೇ ಆಗಿದೆ. ನೋಡಿ, ಮಾರ್ಕ್ ಆಗಿರ್ಬೋದು, ಈ ಯು ಶೇಪ್ ಆಗಿರ್ಬೋದು, ಆ ನಿಮ್ಗೆ ಇದೆಲ್ಲ ನೋಡಿ, ಇಲ್ಲೆಲ್ಲ ಹಂಗೆ ಇದೆ. ನೋಡಿ, ದೇವಸ್ಥಾನ ಪಕ್ಕದಲ್ಲೇ ಇದೆ, ಹಿಂದೂ ದೇವಸ್ಥಾನ. ಸೊ ಓಕೆ, ಮುಂದೆ ಹೋಗೋಣ ಬನ್ನಿ. ಇದೆಲ್ಲ ಏನ್ ನೋಡ್ತಾ ಇದ್ದೀರಾ, ಇದು ಕಂಪ್ಲೀಟ್ ಜೈಲು. ಕೋಟೆಯಲ್ಲಿ ಏಳು ಸೆಲ್ಗಳಿದೆ. ಟೋಟಲ್ ಏಳು ಸೆಲ್ಗಳಲ್ಲಿ ಇನ್ನೂರ ಐವತ್ತು ಜನನ ಈ ಸೆಲ್ಗಳಲ್ಲಿ ಬಂಧಿಸ್ತಿದ್ರು. ಅರ್ಥ ಮಾಡ್ಕೊಳ್ಳಿ, ಇನ್ನೂರ ಐವತ್ತು ಜನ. ಇಲ್ಲಿ ಯಾವುದೇ ರೀತಿಯಾದಂಥ ಬೆಳಕಿಲ್ಲ, ಏನೂ ಇಲ್ಲ. ತುಂಬ ಕಠಿಣವಾಗಿರುವಂತಹ ಕಷ್ಟ ಅದು. ಈ ಥರ ಕತ್ಲೆ ಕೋಣೆಯಲ್ಲಿ ಆಗ ಇನ್ನೂರೈವತ್ತು ಜನ ಇದ್ರು ಅಂದರೆ ಅದು ಹುಡುಗಾಟನೇ ಅಲ್ಲ. ಸೊ ಅದಾದಮೇಲೆ ನಿಮಗೆ ಇನ್ನೊಂದು ಹೇಳಬೇಕು ಅಂದರೆ, ಈ ಕೋಟೆಯಲ್ಲಿ ಟೋಟಲ್ ಆರು ಬಾಗ್ಲುಗಳಿದೆ. ಆದರೆ ಯುದ್ಧ ಆದಮೇಲೆ ಎಲ್ಲ ನಾಶ ಆಗಿ ಈಗ ಉಳ್ಕೊಂಡಿರೋದು ಬರೀ ಎರಡೇ ಬಾಗ್ಲುಗಳು. ಒಂದು ನಾನು ಸ್ಟಾರ್ಟಿಂಗಲ್ಲಿ ತೋರಿಸಿದ್ದು ಎಂಟ್ರೆನ್ಸ್ ಡೋರು, ಇನ್ನೊಂದು ಈ ಡೋರು. ಸೊ ಈ ಎರಡು ಡೋರು ಇವಾಗ ಉಳ್ಕೊಂಡಿರೋದು. ಈ ಡೋರ್ ಬಂದು ಕಂಪ್ಲೀಟ್ ಆಗಿ ಟೀ ಕುಡ್ಡಲ್ಲೇ ಮಾಡಿರೋ ಅಂಥದ್ದು. ಈ ಡೋರ್ನ ಸುಮಾರು ಕಾವೇರಿ ನದಿಲಿ ಒಂದು ವರ್ಷ ನೆನೆಸಿ ಅದಾದ ಮೇಲೆ ಇಲ್ಲಿಗೆ ಬಂದು ರೆಡಿ ಮಾಡಿ ಡೋರ್ ಮಾಡಿರೋದು. ಒಂಥರ ಮೈಯೆಲ್ಲ ರೋಮಾಂಚನ ಆಗತ್ತೆ, ಯಾಕಂದ್ರೆ ತಮಾಷೆನೇ ಅಲ್ಲ. ಇವತ್ತು ನಾವು ಈ ಕೋಟೆ ನೋಡ್ತಾ ಇದೀವಿ ಅಂದ್ರೆ ಅದು ನಮ್ಮ ಭಾಗ್ಯ. ಯಾಕಂದ್ರೆ ನಮ್ಮ ಭಾರತ ದೇಶದಲ್ಲಿ ಇಂಥದ್ನ ಇನ್ನೂ ಉಳಿಸ್ಕೊಂಡು ಇಷ್ಟು ಮೇಂಟೈನ್ ಮಾಡ್ತಾ ಇದ್ದಾರೆ ಅಂದ್ರೆ ಅದು ನಮ್ಮ ಪುಣ್ಯ ಅಂತಾನೆ ಹೇಳ್ಬೋದು. ದಯವಿಟ್ಟು ಹೇಳ್ತೀನಿ, ಬನ್ನಿ ಇಂಥ ಪ್ಲೇಸ್ಗಳಿಗೆ. ಎಲ್ಲೆಲ್ಲೋ ಹೋಗಿ ಏನೇನೋ ಬಿಡಿ, ಇಂಥ ಇತಿಹಾಸನ ತಿಳ್ಕೊಳ್ಳಿ, ಇಂಥ ಪ್ಲೇಸ್ಗಳನ್ನ ನೋಡಿ ಜೀವನ ಪಾವನ ಆಗೋದಂತೂ ಗ್ಯಾರಂಟಿ. ಈ ಭಾರತದಲ್ಲಿ ಹುಟ್ಟಿದ ಮೇಲೆ ಇಂಥದ್ನೆಲ್ಲ ನೋಡ್ಲೇಬೇಕು ಕಣ್ರಿ. ಬರ್ರಿ. ನೋಡಿ ಹೆಂಗಿದೆ ಗುಹೆ ಇದು.
ಹೆಂಗಿಂದ ನಾನು ಬನ್ನಿ.
ಹೆಂಗಿಂದ ನಾನು ಬನ್ನಿ.
ಮೋಸ್ಟ್ ಡೇಂಜರಸ್ ಕ್ರಿಮಿನಲ್ಗಳನ್ನ ಇಡ್ತಿದ್ದಿದ್ದು ಸೆಲ್ಲು ಇದು. ಸಪ್ರೇಟ್ ಸೆಲ್ ಇದು. ಬನ್ನಿ ಸೆಲ್ ನೋಡೋ ತೋರಿಸ್ತೀನಿ ಹೆಂಗಿದೆ ಅಂತ. ಇಷ್ಟು ಚಿಕ್ಕದಾಗಿ ಬಾಕ್ಲಿ ಇದೆ ನೋಡಿ, ಝೂಮ್ ಹಾಕಿ ನೋಡು. ಮೋಸ್ಟ್ ಡೇಂಜರಸ್ ಕ್ರಿಮಿನಲ್ ಇಡ್ತಿದ್ದಿದ್ ಸೆಲ್ ಅಂದ್ರೆ ಇದೇನೆ. ಉಸಿರಾಡಕ್ಕೂ ಜಾಗ ಇಲ್ಲ ಅಲ್ಲಿ. ಅವ್ರು ಪಡ್ತಾ ಇದ್ದಿದ್ದಂತ ಹಿಂಸೆ ಕಷ್ಟ ಯಾರಿಗೂ ಬೇಡ, ಅಷ್ಟು ಕಠಿಣವಾಗಿತ್ತು ಶಿಕ್ಷೆಗಳಿಲ್ಲಿ. ನೋಡಿದ್ರಲ್ಲ ಹೆಂಗಿತ್ತು ಸೆಲ್ ಅಂತ. ಯುದ್ಧ ಆದ ನಂತರ ಈ ಕೋಟೆ ಆಕ್ಚುಲಿ ಈ ಕೋಟೆ ಬಂದು ಸುಮಾರು ನಾಲ್ಕು ಕಿಲೋಮೀಟರ್ ಗಟ್ಟಲೆ ಇತ್ತಂತೆ. ಅಂದ್ರೆ ಅಷ್ಟು ದೊಡ್ಡದಾದಂತ ಕೋಟೆ ಇದು. ಸೊ ಯುದ್ಧ ಆದ ಮೇಲೆ ಎಲ್ಲ ಹೋಗಿ ಇವತ್ತು ನೀವೇನ್ ಕಲಾಸಿಪಾಳ್ಯ, ಕೆ ಆರ್ ಮಾರ್ಕೆಟ್ ಇದೆಲ್ಲ ಆಕ್ಚುಲಿ ಇದೆಲ್ಲ ಆಕ್ಚುಲಿ ಒಂದು ಯುದ್ಧ ಭೂಮಿ. ಸೊ ಅದಾಗಿ ಈಗ ಅಲ್ಲಿ ರೋಡು ಅದು ಏನ್ ನೋಡ್ತಾ ಇದ್ದೀರಾ ಅದೆಲ್ಲ ಕಂಪ್ಲೀಟ್ ಈ ಕೋಟೆಗೆ ಸಂಬಂಧಪಟ್ಟಿದ್ದು. ಸೊ ಇವಾಗ ನಿಮ್ಗೆ ಏನ್ ಕಾಣಿಸ್ತಿದೆ, ನಾನು ಏನ್ ತೋರಿಸ್ತಿದೆ ಅದಷ್ಟು ಮಾತ್ರನೇ ಉಳ್ಕೊಂಡಿರೋದು. ಸೊ ಯುದ್ಧ ಆದ್ಮೇಲೆ ಇಲ್ಲಿರೋ ನೀವು ಕಲ್ಲುಗಳು ಏನ್ ನೋಡ್ತಾ ಇದ್ದೀರಾ, ಈ ಕಲ್ಲುಗಳು ಕೋಟೆಯಲ್ಲಿರೋ ಕಲ್ಲುಗಳನ್ನೇ ಇವತ್ತು ವಿಕ್ಟೋರಿಯಾ ಹಾಸ್ಪಿಟಲ್ ಅನ್ನ ನಿರ್ಮಾಣ ಮಾಡಿದ್ದು ಇದೇ ಕಲ್ಲುಗಳಲ್ಲಿ. ಈ ಕೋಟೆಗೆ ಸುಮಾರು ಜನ ಫಾರಿನರ್ಸ್ ಅವರು ಇವರು ಎಲ್ಲರೂ ಬರ್ತಾ ಇದ್ದಾರೆ. ಆ ನಮ್ಮವ್ರು ಯಾಕೆ ಬರ್ತಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ಆಲ್ಮೋಸ್ಟ್ ಇಲ್ಲಿ ಮುಸಲ್ಮಾನವರು ತುಂಬಾ ಇದ್ದಾರೆ, ಫಾರಿನರ್ಸ್ ಇದ್ದಾರೆ, ಔಟ್ ಆಫ್ ಕಂಟ್ರಿ ಅವರು ಎಲ್ಲರೂ ಬರ್ತಾ ಇದ್ದಾರೆ. ಸೊ ನಾನು ಇವಾಗಿನ ನಿಮ್ಮ ಮಕ್ಳುಗಳನ್ನ ಇಂಥ ಜಾಗಕ್ಕೆ ಕರ್ಕೊಬಂದು ಇಲ್ಲಿರುವ ಇತಿಹಾಸನ ತಿಳಿಸ್ಕೊಡಿ, ನಮ್ಮ ಇತಿಹಾಸನ ಕಾಪಾಡಿ. ಇದು ಒಂದೇ ಅಲ್ಲ, ಮುಂದಿನ ವಿಡಿಯೋಗಳಲ್ಲಿ ನಾನು ಸಾಕಷ್ಟು ಇತಿಹಾಸದ ಬಗ್ಗೆನೂ ಮಾಡಬೇಕು ಅಂತ ತುಂಬಾ ಐಡಿಯಾಗಳಿದೆ. ನೋಡೋಣ, ನಿಮ್ಗೆ ಯಾರ್ಯಾರ್ದು ಯಾರ್ಯಾರ್ದು ಇತಿಹಾಸ ಬೇಕು ಅಂತ ನನಗೆ ಕಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ನಾನು ತಿಳ್ಕೊಂಡು ರಿಸರ್ಚ್ ಮಾಡಿ ಅವ್ರ ಬಗ್ಗೆ ಅವ್ರ ಬಗ್ಗೆ ಇನ್ಫಾರ್ಮೇಶನ್ ನಾನು ನಿಮ್ಗೆ ಕೊಡ್ತೀನಿ, ಕೊಡೋದಕ್ಕೆ ಪ್ರಯತ್ನನೂ ಪಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. Love you, bye.